ಈ ಥರ ಪಂಚರ್ ಮುಳ್ಳೋಟಗ, ಮಳಿನೋಟಗ, ಕಲ್ಲೋಟಗ ಆಗಿರ್ತವೆ. ಇದೇನಪ್ಪ ಅಂದ್ರೆ ಇದಕ್ಕೆ ಒಂದೇ ಪ್ಯಾಚ್ ಹಾಕಿಬಿಟ್ರೆ ಏನಾಗುತ್ತೆ ಅಂದ್ರೆ ಎಲ್ಲರ ದೂರ ಯಾವುದೋ ಒಂದು ಫಂಕ್ಷನ್ ಆಗುತ್ತೆ ಎಲ್ಲಿಗೆ ಅಥವಾ ಒಂದು ಐವತ್ತು ಕಿಲೋಮೀಟ್ರ್, ಐವತ್ತು ಅರವತ್ತು ಕಿಲೋಮೀಟ್ರ್ ಹೋದಾಗ ಈಟಿಗೆ ಬಿಸಿಲಾಗಿ ಬ್ಯಾಸಿಗೆ ಏನಪ್ಪ ಅಂದ್ರೆ ಬಿಟ್ಬಿಡ್ತವೆ. ಆ ಸಮಸ್ಯೆ ಆಗ್ಬಾರ್ದಪ್ಪ ಅಂದ್ರೆ ಈ ವಿಡಿಯೋ ನೋಡಿ ಹಾಕಿ ಮತ್ತು ಹಾಕಿಸಿ. ವಿಡಿಯೋ ಮಾಡ. ಇದಕ್ಕೇನಪ್ಪ ಅಂದ್ರೆ ಮೇನ್ ಇದನ್ನೇನಪ್ಪ ಅಂದ್ರೆ ಕೊಯ್ಕೊಂಬೇಕು, ಸ್ವಲ್ಪ ಕೊಯ್ಬೇಕು. ಎದಕ್ಕಂದ್ರೆ ಇದು ಮುಂದಕ್ಕೆ ಕರ್ಕೊಂತ ಹೋಗ್ಬಿಡ್ತ ಅಂತಂದ್ರೆ ಕೊಯ್ಬೇಕು. ಈ ಕಡೆ ಬರ್ಲಿ, ಈ ಕಡೆ ಈ ಕಡೆ ಈ ಕಡೆ ಈ ಥರ ಹಿಂಗೆ ರೌಂಡ್ ಕೊಯ್ಕೊಂಬೇಕು. ಇಲ್ಲಾಂದ್ರೆ ಮುಂದಕ್ಕೆ ಏನಾಗ್ತಪ್ಪ ಅಂದ್ರೆ ಮುಂದಕ್ಕೆ ಚಿಕ್ಕಂತ ಬರುತ್ತೆ. ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಂಬೇಕು. ಇಷ್ಟು ಮಾರ್ಕ್ ಹಾಕ್ಕೊಂತ ಮಾರ್ಕ್ ಏನು ಹಾಕಿರ್ತೀವಲ್ಲ ಅದು ಸೀದಾ ಇದು ನಡಬರಕ್ಕೆ ಬರ್ಬೇಕು, ಮೇಲೆ ಬರುತ್ತೆ ನಮ್ಗೆ ಕಾಣ್ಬೇಕದು. ಕಾಣಿದ್ದೆ ಅಂದ್ರೆ ಸುತ್ತ ರೌಂಡ್ ಕರೆಕ್ಟ್ ಹಾಕೊಂಬರುತ್ತೆ. ಇದಕ್ಕೆ ಏನು ಮಾಡ್ಬೇಕಂತಂದ್ರೆ ಈ ಮೇನ್ ಏನಂದ್ರೆ ಪೈಕಿಕ್ ಮೇನ್ ಇದು ಭಾಳ ಉಪಯೋಗ ಆಗುತ್ತೆ. ಎಲ್ಲರೂ ಪಂಚರ್ ಹಾಕ್ತಂದ್ರೆ ಇದನ್ನ ಪೈಕಿಕ್ ಉಪಯೋಗಿಸ್ತಂದ್ರೆ ಎಷ್ಟು ದಿವಸ ಆದ್ರೂ ಪ್ಯಾಚ್ ಬಿಡೋದಿಲ್ಲ. ಬರ್ತದೆ. ವಿಡಿಯೋ ಬೇಸ್ ಪೈಕಿಗೆ ಬಿಡೋದು. ಇಷ್ಟು ಬಿಟ್ಟು ಗಿಡನ ಏನು ಮಾಡ್ಬೇಕು ಅಂದ್ರೆ ಹಿಂಗೆ ಒತ್ಬೇಕು ಒಂದು ಸ್ವಲ್ಪ ಹಿಂಗೆ ಬೇಕು. ಹ್ಞೂ ಮಾಡ್ಕೊಂಡು ಸ್ವಲ್ಪ ಇಷ್ಟು ಬಿಡ್ಸ್ಕೊಬೇಕು. ಇದನ್ನೇನು ಮಾಡ್ಬೇಕು ಅಂದ್ರೆ ಸ್ವಲ್ಪ ಬಣ್ತಾಯಿ ಸ್ವಲ್ಪ ಸ್ವಲ್ಪ ತಲ್ದ್ರಾಗ ಮಣ್ಣು ಹಾಕಿ ಸ್ವಲ್ಪ ಇಷ್ಟು ಪೈಕಿಗೆ ಬಿಡೋದು. ಇಷ್ಟು ಬಿಟ್ಟು ಕೇಸಿ ಮುಚ್ಚೋದು.
ಈಗ ಒಂದು ಮೇಲೆ ಪ್ಯಾಸ್ ಹಾಕಿಬಿಡಮ್ರೆ.
ನಾಲ್ಕರಪ್ಪ.
ಸರಿ, ಫಸ್ಟ್ ಒಂದು ಸತಿ ಹಂಗೆ ಸುಮ್ಮನೆ ಚೆಕ್ ಮಾಡಮ್ಮ. ಒಳ್ಳೆ ಒಳ್ಳೆ
ಹ್ಞೂ
ಒಳ್ಳೆ ಒಳ್ಳೆ
ನೋಡ್ರಿ.
ನೀರು ತಗೊಳ್ಳಿ ನೋಡಿ. ಫಸ್ಟ್ ಪಂಚರ್ ಅದು ಎಷ್ಟು ದೊಡ್ಡದತ್ತು ಎತ್ತಿಲ್ಲ.
ಹ್ಞೂ
ಹೋತಾ?
ಹೋಗ್ರಿ.
ಹಾಂ.
ಹೋಗ್ರಿ.
ಹೋಗುತ್ತಾ ಹೋಗಲ್ಲ?
ಹೋಗಲ್ಲ ಹೋಗಲ್ಲ.
ಹೋಗಲ್ಲ. ಈ ಥರ ಹಾಕ್ಬೇಕು. ಈ ಥರ ಹಾಕಿದ್ರೆ ಏನು ಸಮಸ್ಯೆ ಆಗಲ್ಲ, ಎಷ್ಟು ದೂರ ಹೋಗ್ಬೋದು. ಇದನ್ನ ಇದಕ್ಕೆ ಮಾಡ್ಬೇಕು ಅಂದ್ರೆ ನಾವು ಈಗ ಮುಂದೆ ಬರ್ರಿ, ಈ ಮುಂದೆ ಬರ್ರಿ. ಕಾದಂತ ಅದು ಬೆಳಕು ಬರಕತ್ತೈತೆ.
ಹ್ಞೂ ದಿಗ್ ಬರ್ಕೊಂತಿದ್ವಿ ಹಿಂಗೆ ಮಾಡ್ತಾನಲ್ಲ.
ಸ್ವಲ್ಪ ಸ್ವಲ್ಪ ಈ ಕಡೆ.
ಸ್ವಲ್ಪ ದಿಗ್ ದಿಗ್ ಮತ್ತೆ
ಹತ್ತೆಗಿಡಿ ದೂರ ದೂರ ಮಾಡ್ತೀವಿ. ಈ ಥರ.
ಬೇಕು ಮತ್ತೆ.
ಏಯ್, ಈ ಥರ ನೋಡ್ಕೇಸಿ.
ಹೌದ್ರಿ.
ಸುಮ್ಮನೆ ಕುಂದಿರಿ. ಈ ಥರ ದೊಡ್ಡ ಪಂಚರ್ ಆಗಲ್ಲ ಆದಾಗ ಈ ಥರ ಹಾಕಿಬಿಟ್ರೆ ಯಾವ ಎಲ್ಲಿಗೆ ಹೋದ್ರೂ ಏನಾಗಲ್ಲ. ಬಿಸಿಲಿಗೆ ಬಂದರೆ ಏನಾಗಲ್ಲ, ಎಲ್ಲಿ ಅಡ್ಡಾಡಿದ್ರೆ ಏನಾಗಲ್ಲ. ಆಯಿತಾ?